ಇದನ್ನ ಪ್ರಶ್ನೆ ಮಾಡಿದ್ರು ಕೂಡ ಈ ತರ ನಿಮಗೆ ಸ್ಟೇಷನ್ ಮೆಟ್ಲಲ್ಲಿ ಬಂದಾಗ ಈ ತರ ಆನ್ಸರ್ ಸಿಕ್ಕಿದೆ. ಕ್ಲಬ್ನ ಸದಸ್ಯರಾಗಿ ಮುಂದಿನ ನಡೆ ಏನ್ ಮಾಡಬೇಕು ಅಂತಿದ್ರೆ ಏನಾಯ್ತು?
ಮುಂದಿನ ನಡೆ ಎಲ್ಲ ಇಡೀ ಟೆಲಿವಿಷನ್ ಇಂಡಸ್ಟ್ರಿ, ನಮ್ಮ ಅಷ್ಟು ಕ ತಂತ್ರಜ್ಞರಾಗಿರ್ಬೋದು, ಕಲಾವಿದರಾಗಿರ್ಬೋದು, ಎಲ್ಲ ಒಗ್ಗಟ್ಟಿಂದ ಇವರ ವಿರುದ್ಧ ಹೋರಾಡಿ. ಯಾಕಂದರೆ ಆ ಕ್ಲಬ್ಬಲ್ಲಿ ಟೆಲಿವಿಷನ್ ಅಸೋಸಿಯೇಷನ್ಗೂ ಒಂದು ಜಾಗ ಅಂತ ಕೊಟ್ಟಿದ್ರು, ಅದಕ್ಕೂ ನಮಗೆ ಅವಕಾಶ ಕೊಡದೆ ಇಷ್ಟು ವರ್ಷ ನಮಗೆ ಬೇರೆ ಕಡೆಗೆ ಆಫೀಸ್ ಮಾಡಿ ಅಲ್ಲಿ ಖರ್ಚು ವೆಚ್ಚ ಮಾಡೋ ಥರ ಮಾಡಿರೋಂಥ ವ್ಯಕ್ತಿ ಇವರು. ಆಮೇಲೆ ಇಪ್ಪತ್ತು ವರ್ಷನೂ ಯಾವ ಸಹಕಾರ ಇಲಾಖೆ ರೂಲ್ಸ್ ಆಗಿರ್ಬೋದು, ಸರ್ಕಾರದ ಯಾವುದೇ ಕಾಯ್ದೆ ಕಾನೂನಾಗಿರ್ಬೋದು, ಅಥವಾ ನಾವು ಏನು ಕ್ಲಬ್ಬಿಂದ ಬೈಲಾಸ್ಗಳನ್ನು ಮಾಡ್ಕೊಂಡಿದ್ವಿ ಅದನ್ನು ಯಾವುದನ್ನೂ ಸರಿಯಾಗಿ ನಡೆಸದೆ ಉದ್ದಟತನದಿಂದ ವರ್ತಿಸಿ ಪ್ರತಿಯೊಬ್ಬರಿಗೂ ಧಮಕಿ ಹಾಕಿ ಒಂದು ಎ ಜಿ ಎಮ್ ಮಾಡಿಲ್ಲ ಇದುವರೆಗೂ. ಮೂರು ವರ್ಷ ನಾಲ್ಕು ವರ್ಷ ಆಯಿತು. ಇವೆಲ್ಲ ಮಾಡ್ದೇ ತುಂಬ ಕೆಟ್ಟದಾಗಿ ನಡ ನಡವಳಿಕೆ ಮಾಡಿದ್ದಾರೆ. ಈಗ ಎಲ್ರಿಗೂ ಅದು ರಿಯಲೈಸ್ ಆಗಿದೆ. ಜೊತೆಗೆ ಇದನ್ನೆಲ್ಲ ಒಂದು ಕಡೆಗಿಡಿ, ನಾವು ಸರ್ಕಾರದ ಕೆಲವೊಂದು ಕಾನೂನಾಗಿರ್ಬೋದು, ಕೆಲವೊಂದು ರೂಲ್ಸ್ಗೆ ನಾವು ಬದ್ಧರಾಗಿರಬೇಕು. ಅವ್ರು ಏನು ಮಾಡಿದ್ದಾರೆ, ಹದಿಮೂರು ವರ್ಷದಿಂದ ಬಿ ಡಬ್ಲ್ಯೂ ಎಸ್ ಎಸ್ ಬಿದು ಟ್ಯಾಕ್ಸ್ ಕಟ್ಟಿಲ್ಲ, B B M P tax ಕಟ್ಟಿಲ್ಲ, ಜಿ ಎಸ್ ಟಿ ಕಟ್ಟಿಲ್ಲ. ಜಿ ಎಸ್ ಟಿ ಸರ್ಕಾರದ ಒಂದು ಪ್ರತಿಷ್ಠಿತ ಒಂದು ಟ್ಯಾಕ್ಸ್ ಇದನ್ನು ನಾವು ಕಲೆಕ್ಟ್ ಮಾಡಿದ್ದನ್ನ ನಾವು ಕಟ್ಟಲೇಬೇಕು. ಇವನು ಯಾವುದೂ ಮಾಡದೆ ಸರ್ಕಾರದ ಯಾವುದೂ ಕಾನೂನನ್ನು ಪಾಲಿಸದೆ ಯಾರು ಈಗಲೂ ಮಾಡ್ತಿದ್ದಾರೆ.
ಇದನ್ನ ಏನ್ ನಿಮ್ಮಿಂದ ವಸೂಲಿ ಮಾಡ್ತಾ ಇದ್ರಾ ಹೇಗೆ?
ಅದು ಜಿ ಎಸ್ ಟಿ ನಂಬರ್ ಸಹಿತ ಕ್ಯಾನ್ಸಲ್ ಆಗಿದೆ ನಮ್ಮದು. ಇಷ್ಟೆಲ್ಲ ಮಾಡಿದರು ಯಾರಾದರೂ ಏನಾದರೂ ಕ್ವಶನ್ ಮಾಡಿದರೆ ಕಾರ್ಯಕಾರಿ ಸಮಿತಿಯಲ್ಲಿ ಅವ್ರನ್ನ ಹೊರಗೆ ಹಾಕೋದು, ಧಮಕಿ ಹಾಕೋದು, ವಾಯ್ಸ್ ಮೆಸೇಜ್ ಹಾಕೋದು. ಎಲ್ಲರೂ ಏನು ಇಷ್ಟು ದಿವಸ ಯಾಕಪ್ಪ ಸುಮ್ಮನೆ ಇದು, ನಾವೆಲ್ಲ ಕಲಾವಿದರು ಈ ಥರ ಹೋರಾಡೋದು ಚೆನ್ನಾಗಿರಲ್ಲ ಅಂತ ಸುಮ್ಮನಿದ್ರು. ಆದರೆ ಒಬ್ಬ ಅಧ್ಯಕ್ಷ ಗುರುಪ್ರಸಾದ್ ಅಂತ ಏನು ಅಧ್ಯಕ್ಷರಿದ್ದಾರೆ, ಈಗ ಅಲ್ಲಿದ್ದಾರೆ. ಡಿಸೆಂಬರ್ ಮೂರನೇ ತಾರೀಕಿಗೆ ಇದ್ರದ್ದು ಸಮಿತಿದು ಮುಗಿದೋಗಿದೆ, ಟರ್ಮ್ ಮುಗಿದೋಗಿದೆ. ಈಗ ನೆಕ್ಸ್ಟ್ ಎಲೆಕ್ಷನ್ ಮಾಡಬೇಕು, ಎಲೆಕ್ಷನ್ ಮಾಡಿಲ್ಲ. ಯಾವಾಗ ನೀವು ಸಂಸ್ಥೆಯಲ್ಲಿ ಇಪ್ಪತ್ತು ವರ್ಷದಿಂದ ಒಬ್ಬನೇ ಸೆಕ್ರೆಟರಿನ ಎಲ್ಲಾದರೂ ಕೇಳಿದಿರಾ, ಮಾಡಿದ್ದೀರಾ? ಇಲ್ಲ. ಇವ್ರು ಹಾಂ ಯಾವಾಗ ನಡೆಯುತ್ತೆ
ಎಲೆಕ್ಷನ್ ನಡೆಯುತ್ತಾ ಸರ್ ಎವ್ರಿ?
ಐದು ವರ್ಷಕ್ಕೊಂದ್ಸಲ, ಐದು ವರ್ಷ.
ಅದು? ಐದು ವರ್ಷಕ್ಕೊಮ್ಮೆ ನಡೆಯುತ್ತೆ. ಮುಗಿದು ಟರ್ಮ್ ಮುಗಿದ ಮೇಲೂ ಈಗ ಯಾರ್ಯಾರು ಹಂಗಾಮಿ ಇದ್ದಾರೋ ಅವ್ರು ಎಲ್ರಿಗೂ ಅನ್ವಯಿಸ್ತಾರೆ.
ಅಲ್ಲ, ಇಪ್ಪತ್ತು ವರ್ಷದಿಂದನೂ ಅವರೇ ಇದ್ದಾರೆ ಅಂದ್ರೆ ಯಾಕೆ ಬದಲಾಗಿಲ್ಲ ಅಂತ ಹೇಳಿ ಎಲೆಕ್ಷನ್ ಅವರೇ ಗೆಲ್ತಿದ್ದಾರೆ
ಆ ಥರ ಏನೇನು ಮಾಡ್ಕೊಂಡು ಬಂದಿದ್ದಾರೆ, ಸುಳ್ಳು ಹೇಳ್ತಾರೆ, ಎಲ್ರಿಗೂ ಸುಳ್ಳು ಹೇಳಿದ್ದಾರೆ.
ಏ ಇಲ್ಲ, ಸುಳ್ಳು ಹೇಳೋದ್ರ ಜೊತೆಗೆ ಎಲೆಕ್ಷನ್ ಆಗ್ಬೇಕಾದ್ರೆ ಮೆಂಬರ್ಸ್ಗಳು ಅಲ್ಲಿ ಹೋಗಿ ಕಾಂಟೆಸ್ಟ್ ಮಾಡ್ಬೇಕಲ್ಲ, ಕಾಂಟೆಸ್ಟ್ ಲೀಸ್ಟಲ್ಲೇ ಮಾಡಿರಲ್ಲ, ಅವ್ರನ್ನೇನೋ ಮಾಡಿ ಅವ್ರು
ಈ ಅವ್ರದ್ದು ಲಿಸ್ಟಲ್ಲೇ ಇರಲ್ಲ, ಅವ್ರದ್ದು ಯಾರ್ದು ಇರಲ್ಲ.
ಸರ್.
ಡಿಫಾಲ್ಟ್ ಮಾಡ್ಬಿಟ್ಟಿರ್ತಾನೆ.
ಇದನ್ನ ಈಗ ನೀವು ಸರ್ಕಾರದಿಂದ ಬಂದಿರುವಂತಹ ಒಂದು ಜಾಗ ಅಂತ ಹೇಳಿದ್ರೆ ಸರ್ಕಾರದ ಅಪ್ರೋಚ್ ಮಾಡಿದ್ರ ಈ ವಿಚಾರವಾಗಿ ಈ ತರ?
ಹೌದು. ಅಲ್ಲ, ಈಗ ಸರ್ ಇದೇನಾಗುತ್ತೆ, ನಾವು ಭಾವನಾತ್ಮಕವಾಗಿ ಯೋಚನೆ ಮಾಡೋಕ್ಕಾಗಲ್ಲ. ಸರ್ಕಾರದ ಕಾನೂನುಗಿರುತ್ತೆ, ನಮ್ಮ ಬೈಲಾಸ್ ಇರುತ್ತೆ, ಮತ್ತು ಸಹಕಾರ ಇಲಾಖೆ ಯಾರ್ಯಾರಿಗೆ ಅದ್ರದ್ದು ಕಾನೂನಾತ್ಮಕವಾಗಿ ನಾವು Complaint ಕೊಡಬೇಕು ಅದನ್ನು ಕೊಟ್ಟಿದ್ದೀವಿ. ಸದ್ಯದಲ್ಲೇ ಅವನ ಮೇಲೆ ಅವ್ರ ಮೇಲೆ ಎನ್ಕ್ವೈರಿ ನಡೀತಾ ಇದೆ. ಆಲ್ರೆಡಿ ಸರ್ಕಾರ ಹೇಳಿದೆ ಅವರು ಆ ಪ್ರಮೈಸಲ್ಲಿ ಬಂದು ಯಾವುದೇ ಚಟುವಟಿಕೆ ಮಾಡಿಕೂಡ್ದು ಅಂತ ಹೇಳಿದ್ದಾರೆ. ಆದರೂ ಬಂದು ಈ ಥರ ದುಡ್ಡು ತೊಗೊಂಡು ಹೋಗಿದ್ದಾರೆ, ಸುಮಾರು ಜನಕ್ಕೆ ಅನ್ಯಾಯ ಮಾಡಿದ್ದಾರೆ, ಯಾರಿಗೂ ಮಾತನಾಡೋದಕ್ಕೆ ಬಿಟ್ಟಿಲ್ಲ. ಆದರೆ ಏನಾಗಿದೆ, ಒಂದೇ ಒಂದು ಸಂತೋಷ, ಈ ವ್ಯಕ್ತಿಯಿಂದ ಇಡೀ ಇಂಡಸ್ಟ್ರಿ ಒಂದಾಗಿದೆ, ಇಡೀ ಇಂಡಸ್ಟ್ರಿ ಇದಕ್ಕೆ ಹೋರಾಟಕ್ಕೆ ಸಜ್ಜವಾಗಿದೆ. ಯಾಕಂದರೆ ಸರ್ಕಾರ ಕಲಾವಿದರಿಗೆ ಅಂತಲೇ ಮೀಸಲಾಗಿರುವಂಥ ಈ ಒಂದು ಇದರಲ್ಲಿ ಜಾಗದಲ್ಲಿ ಅವ್ರು ಯಾರಿಗೂ ಏನೂ ಸವಲತ್ತುಗಳು ಸಿಗ್ತಾ ಇಲ್ಲ.
ಸರ್, ಕೊನೆಯದಾಗಿ
ಈಗ ಕೊಟ್ಟಿರುವಂತ ದೂರ ಇದೆಯಲ್ಲ ಸರ್, ಇದನ್ನ ನೀವು ಮುಂದೆ ಯಾವ ರೀತಿ ತಗೊಂಡೋಗ್ತೀರಾ? ಅಂದ್ರೆ ಎಫ್ ಐ ಆರ್ ಮಾಡಿಸ್ತೀರಾ ಅಥವಾ ಹೇಗೆ ಅಂತೇಳಿ ಸರ್?
ಎಫ್ ಐ ಆರ್ ಅಂದರೆ ಸರ್ ಅದು ನಮ್ಮ ಮೀರಿ ಇರೋದು. ನಾವು Complaint ಕೊಡೋದು ನಮ್ಮ ಧರ್ಮ, ಕೊಟ್ಟಿದ್ದೀವಿ. ಅವ್ರು ಅದನ್ನು ಎಫ್ ಐ ಆರ್ ಯಾವ ರೀತಿ ಮಾಡಬೇಕು, ಯಾಕಂದರೆ ಸ ಅವ್ರಿಗೆಲ್ಲ ಅದ್ರದ್ದು ಕಾನೂನು ಗೊತ್ತಿರುತ್ತೆ. ಆ ಒಂದು ಯಾವ್ಯಾವ ಇದರಲ್ಲಿ ಸೆಕ್ಷನ್ನಲ್ಲಿ ಹಾಕಬೇಕು ಅನ್ನೋದನ್ನ ನೋಡ್ಕೊಂಡ್ಬಿಟ್ಟು ಅವ್ರು ಮಾಡ್ತಾರೆ. ಬಟ್ ನಮ್ಮದು ಹೋರಾಟ ನಿಲ್ಲಲ್ಲ. ನಾವು ಕೋರ್ಟ್ಗೂ ಹೋಗಿದ್ದೀವಿ, Police ಸ್ಟೇಷನ್ಗೂ ಕೊಟ್ಟಿದ್ದೀವಿ, ಸಹಕಾರ ಇಲಾಖೆ ಒಂದು ಸಹಾಯನೂ ಕೇಳಿದ್ದೀವಿ.
ಸರ್, Ravikiran ಕ್ಲಬ್ಬಿಂದ ತೆಗೆದುಹಾಕಿದ ಮೇಲೆ ದುಡ್ಡು ತಗೊಂಡು ಹೋಗಿದ್ರಿಂದ ಅದು ಕಳ್ತನ ಅಂತ ಆಗುತ್ತೆ.
ಹೌದು. ಹ್ಞೂ
ಎಫ್ ಐ ಆರ್ ಯಾಕೆ ಆಗ್ತಿಲ್ಲ ಅಂತ ಇನ್ಸ್ಪೆಕ್ಟರ್ ಏನು
ಇಲ್ಲ ಇಲ್ಲ, ಅವ್ರೇನು ಹಾಕಲ್ಲ ಅಂತ ಹೇಳಿಲ್ಲ. ಫಸ್ಟ್ ನಾವು Complaint ಕೊಟ್ಟಿದ್ದೀವಿ, ಅದನ್ನು ಓದಿದ್ದಾರೆ, ನಮ್ಗೆ ಅವರು ನಮ್ಮ ಹತ್ರ ಮಾತಾಡಿದ್ದಾರೆ, ಅವ್ರನ್ನ ಕರೆದು ಮಾತಾಡಿದ್ದಾರೆ. ಇನ್ನು ಒಂದೆರಡು ದಿವಸದಲ್ಲಿ ಇದಕ್ಕೆ ಇತ್ಯರ್ಥ ಆಗತ್ತೆ
ಓ ನೀವು ರಾಜಿ ಮಾಡ್ಕೊಳ್ಳಿಕ್ಕೆ
ನೀವು ರಾಜಿ ಮಾಡ್ಕೊಳಕ್ ನೋಡ್ತಿದ್ದೀರಾ?
No no no
ಮುಂದಾಗ್ತಾ ಇದ್ದೀರಾ ಅಥವಾ ಅವ್ರ ವಿರುದ್ಧ ಕ್ರಮ
ಅಲ್ಲ ಸರ್,
ಅಲ್ಲ ಅಲ್ಲ
ಸರ್.
ಆಗ್ಬೇಕು ಅಂತ ಠಾಣೆಗೆ ಬಂದಿರಾ?
ರಾಜಿ ಪ್ರಶ್ನೆನೇ ಇಲ್ಲ ಸರ್ ಇದು. ಯಾಕಂದ್ರೆ ನಂದೊಬ್ಬಂದಲ್ಲ, ಇವಂದೊಬ್ಬಂದಲ್ಲ, ಇಡೀ ಇಂಡಸ್ಟ್ರಿಗೆ ಇಪ್ ಹದಿನೈದು ವರ್ಷ ಇಪ್ಪತ್ತು ವರ್ಷದ ಹಿಂದೆ ಕೊಟ್ಟಂತ ಒಂದು ಇದನ್ನ.
ಸರ್ ನಿಮ್ಮ ಮನೆಯಲ್ಲಿ ಸದಸ್ಯನಲ್ಲದ ಒಬ್ಬ ವ್ಯಕ್ತಿ ಬಂದು ದುಡ್ಡು ತಗೊಂಡು ಹೋದ್ರೆ ಅದು ಕಳ್ತನ ಅಂತ ತಾನೆ?
ಹೌದು, ಅದನ್ನೇ ಕೊಟ್ಟಿದ್ದೀವಲ್ಲ ನಾವು.
ಸೊ ಕಳ್ತನ ಆಗಿದ್ಮೇಲೆ ಎಫ್ I R ಯಾಕಾಗಿಲ್ಲ ಅಂತ
ಅಲ್ಲ ಸರ್, ಅದನ್ನ ನಾವು ಫೋರ್ಸ್ ಮಾಡೋಕ್ಕಾಗಲ್ವಲ್ಲ. ಇಲಾಖೆ ಅವರವರು ಅವ್ರು ನೋಡ್ತಾರೆ,
ಅಂದ್ರೆ ನಿಮ್ಮ
ಫೋರ್ಸ್
ಸಮಿತಿಯವರು
ಒತ್ತಾಯ ಈಗ ಅಲ್ಲಲ್ಲ,
ಮಾಡೋದಲ್ಲ ಸರ್, ಫೋರ್ಸ್ ಮಾಡೋ ಪ್ರಶ್ನೆ ಅಲ್ಲ ಅಲ್ಲಿ.
ಕುಲಂಕಷವಾಗಿ. ಹಾ
ಈಗ ನಿಮ್ಮ ಒತ್ತಾಯ ಎಫ್ ಐ ಆರ್ ಆಗಿ ಅವ್ರ ಮೇಲೆ Police ಸ್ಟೇಷನ್ ಆಕ್ಷನ್ ಆಗ್ಬೇಕು ಅನ್ನೋದಿದ್ಯಾ ಅಥವಾ ಹಣ ಬೇಕು ಅಂತ?
ಸರ್, ನಮ್ಮ ಉದ್ದೇಶ ಇಷ್ಟೇ ಸರ್, ನಮ್ಮೆಲ್ಲರೂ ಉದ್ದೇಶ, ಇಲ್ಲೆಲ್ಲ ನೆರೆದಿದ್ದೀವಲ್ಲ ಸ್ನೇಹಿತರು, ನಮ್ಮ ಉದ್ದೇಶ ಇಷ್ಟೇ, ಸರ್ಕಾರದಿಂದ ಕೊಟ್ಟಂಥ ಸವಲತ್ತುಗಳು ಎಲ್ಲ ಸದಸ್ಯರಿಗೂ ತಲುಪಬೇಕು. ಅವರವರ ಏನು ಕಾನೂನು ನಡಿಯಲ್ಲಿ ನಮ್ಗೆ ಏನು ಸಿಗಬೇಕೋ ಅದಷ್ಟು ಸಿಗಬೇಕು. ಈ ವ್ಯಕ್ತಿಯಿಂದ ಅಷ್ಟರಿಗೂ ಅನ್ಯಾಯ ಆಗಿದೆ, ಮೋಸ ಆಗಿದೆ.
ಸರಿ, ಬೆಳಿಗ್ಗೆ Ravikiran ಬಂದ್ಬಿಟ್ಟು ಸರಿ ಎಲ್ಲವೂ ಸರಿ ಹೋಗತ್ ಬನ್ರಿ ಅಂದ್ರೆ ನೀವು ಹೋಗಕ್ ರೆಡಿ ಇದೆಯಾ?
ಯಾ ಸಾಧ್ಯನೇ ಇಲ್ಲ ಸರ್ ಇದು. ನಾನು ಅದನ್ನೇ ಹೇಳ್ತಿರೋದು ನಿಮಗೆ
ಯಾವುದು ಸಾಧ್ಯ ಇಲ್ಲ ಅಂತೀರಾ? Complaint ಆದ್ರೆ ಎರಡು ರೈಟ್ ಮಾಡ್ತೀವಿ ಅಂತೀರಾ?
ಸರ್. Complaint ಕೊಡೋದು ನಮ್ಮ ಧರ್ಮ ಸರ್, ಕೊಟ್ಟಿದ್ದೀವಿ.
ಕಾನೂನು ಕಾನೂನು
ಸರಿ, ಒಂದು Complaint ಎರಡು ಮೂರನೇ ಸರಿ ಬರ್ತಾ ಇದ್ದೀರಾ ಅಂತ ಹೇಳ್ತೀರಾ?
ಎಲ್ಲಿ? ಇಲ್ಲ ಇಲ್ಲ, ನಿನ್ನೆ ಬಂದು Complaint ಕೊಟ್ಟೋಗಿದ್ದೀವಿ.
ನಿನ್ನೆ ಬಂದಿದ್ರಿ ಅಂತ ಹೇಳಿ. ಹಾ.
ಇವತ್ತು ಕರೆದು ಅವ್ರು
ಹೌದು.
ಖಂಡಿತ ಹೋಗ್ತೀವಿ,
ಅವ್ರ ಮೇಲೆ
ಧರಣಿ ಕೂತ್ಕೋತೀವಿ.
ಅಲ್ಲ, ಆಮೇಲೆ ಅಲ್ಲ ಅಲ್ಲ ಪೊಲೀಸ್ನವರು ಕ್ರಮ ತಗೊಳ್ಳೋದಿಲ್ಲ ಅಂತ ಹೇಳೇ ಇಲ್ಲ ನಮ್ಗೆ. ನಮಗ್ ಸಪೋರ್ಟಿವ್ ಆಗಿದ್ದಾರೆ. ಬಟ್ ಮುಂದಿನ ನಡೆ ಏನ್ ಮಾಡ್ಬೇಕು ಅನ್ನೋದನ್ನು ಅವ್ರು ಗೈಡ್ ಮಾಡ್ತಾರೆ.
ನಮ್ ನಮಗೆ ಅಂದ್ರೆ ಆ ಕಾನೂನಿಗೆ ಸಂಬಂಧಪಟ್ಟ, ಹೌದು.
ಅದ್ರ ಪ್ರಕಾರವಾಗಿ ನಾವು ಹೋಗ್ತೀವಿ
ಆಮೇಲೆ ನಾವು ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳು, ಅದಕ್ಕೆ ಸಂಬಂಧಪಟ್ಟ ಸಚಿವರಿಗೆ ಎಲ್ರಿಗೂ ನಾವು ಇದನ್ನು ಗಮನಕ್ಕೆ ತರ್ತೀವಿ.
ಇಲಾಖೆಯವರು.
ಇದು ಹೋರಾಟ ಇವತ್ತಿನಿಂದ ಇನ್ನೂ ವಿಪರೀತ ಮಟ್ಟಕ್ಕೆ ಹೋಗತ್ತೆ.